ಒಂದು ಸುಂದರವಾದಂಥ ಸಾಮ್ರಾಜ್ಯ ಇರುತ್ತೆ. ಅದರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಒಬ್ಬ ಮುದ್ದಾದ ಮಗ ಇರ್ತಾನೆ. ಆ ಮಗ ನೋಡೋಕ್ಕಿನ್ನೂ ತುಂಬ ಸುಂದರವಾಗಿರ್ತಾನೆ. ಆದರೆ ಅವನಿಗೆ ಎರಡು ದೋಷ ಇರುತ್ತೆ. ಏನಂದರೆ ಒಂದು ಕಣ್ಣಿರಲ್ಲ ಮತ್ತು ಒಂದು ಕಾಲಿರೋದಿಲ್ಲ. ಇದರಿಂದ ರಾಜ ತುಂಬಾ ಬೇಸರದಲ್ಲಿ ಜೀವನ ಮಾಡ್ತಾ ಇರ್ತಾನೆ. ಹೀಗಿರಬೇಕಾದ್ರೆ ಆ ಮಗನಿಗೆ ಒಂದು ಆಸೆ ಬರುತ್ತೆ. ನನ್ನ ಚಿತ್ರವನ್ನು ಯಾರಾದರೂ ಬಿಡಿಸ್ಬೇಕು ಅಂತ ಆಸೆ ಬರುತ್ತೆ. ಆಗ ರಾಜನಿಗೆ ಅದನ್ನು ಹೋಗಿ ಹೇಳ್ತಾನೆ. ರಾಜ ದೇಶ ವಿದೇಶಗಳಿಂದ ಮಹಾನ್ ಚಿತ್ರಕಾರರನ್ನೆಲ್ಲ ಕರೆಸ್ತಾನೆ. ಯಾರು ನನ್ನ ಮಗನ ಚಿತ್ರನ ತುಂಬ ಚೆನ್ನಾಗಿ ಬಿಡಿಸ್ತಾರೋ ಅವ್ರು ಬಿಡಿಸೋ ಚಿತ್ರ ನನ್ನ ಮಗನಿಗೆ ಇಷ್ಟ ಆಗಬೇಕು. ಆ ರೀತಿ ಯಾರು ಚಿತ್ರ ಬಿಡಿಸ್ತಾರೋ ಅವ್ರಿಗೆ ನಾನು ಬಹುಮಾನನ ಕೊಡ್ತೀನಿ. ಯಾರು ಬರೆಯೋ ಚಿತ್ರ ನನ್ನ ಮಗನಿಗೆ ಇಷ್ಟ ಆಗೋದಿಲ್ವೋ ಅವರಿಗೆಲ್ಲ ನಾನು ಶಿಕ್ಷೆ ಕೊಡ್ತೀನಿ ಅಂತ ರಾಜ ಅನೌನ್ಸ್ ಮಾಡ್ತಾನೆ. ಈ ಥರ ಇರಬೇಕಾದ್ರೆ ಎಲ್ಲ ಚಿತ್ರಕಾರರು ಸಹ ಅವನ ಚಿತ್ರನ ಬರೆಯೋಕ್ಕೆ ಶುರು ಮಾಡ್ತಾರೆ. ಅವನು ಹೇಗಿದ್ದಾನೋ ಹಾಗೆ ಬರೀಬೇಕು ಅಂತ ರಾಜ ಕಂಡೀಷನ್ ಹಾಕ್ತಾನೆ. ಹಾಗಿರಬೇಕಾದ್ರೆ ಎಲ್ಲರೂ ಒಂದು ಕಣ್ಣಿಲ್ಲದ ಹಾಗೆ, ಒಂದು ಕಾಲಿಲ್ಲದ ಹಾಗೆ ಅವನು ಹೇಗಿದ್ದಾನೋ ಹಾಗೆಯೇ ಬರೀತಾರೆ. ಕಡೆಗೆ ಆ ಮಗ ಎಲ್ಲರ ಚಿತ್ರನೂ ನೋಡ್ತಾನೆ. ಅವನಿಗೆ ಕಣ್ಣು ಮತ್ತು ಕಾಲಿಲ್ದ ಹಾಗೆ ಬರೆದಿರೋ ಆ ಚಿತ್ರನ ನೋಡಿ ಅವನಿಗೆ ಇಷ್ಟನೇ ಆಗೋದಿಲ್ಲ. ಹೀಗೆ ಇರಬೇಕಾದ್ರೆ ಅದೇ ಊರಲ್ಲಿ ಒಂದು ಪುಟ್ಟ ಮನೆಯಲ್ಲಿ ಒಬ್ಬ ಬಡ ಚಿತ್ರಕಾರ ಇರ್ತಾನೆ. ಅವನು ಯಾವುದೇ ಚಿತ್ರವನ್ನು ಆಗಲಿ ತುಂಬಾ ಚೆನ್ನಾಗಿ ಬಿಡಿಸ್ತಾ ಇರ್ತಾನೆ. ಅವನು ನಾನು ಪ್ರಯತ್ನ ಮಾಡಬೇಕು ಅಂತ ಹೇಳಿ ರಾಜನ ಆಸ್ಥಾನಕ್ಕೆ ಹೋಗ್ತಾನೆ. ಆಗ ರಾಜ ಎಲ್ಲ ಚಿತ್ರಕಾರರಿಗೂ ಹೇಳಿದಂಥ ಅದೇ ಕಂಡೀಷನ್ಸನ್ನು ಅವನಿಗೂ ಹೇಳ್ತಾನೆ. ಆಯಿತು ಅಂತ ಒಪ್ಕೊಂಡು ಆ ಚಿತ್ರಕಾರ ಸ್ವಲ್ಪ ಸಮಯ ತಗೋತೀನಿ ಅಂತ ಹೇಳಿ ಸಮಯ ತಗೋತಾನೆ. ತಗೊಂಡಾಗ ಅವನಿಗೆ ರಾಜನ ಮಗನ ಚಿತ್ರನ ಹೇಗೆ ಬರೆಯೋದು ಅಂತ ಚಿಂತೆ ಶುರುವಾಗುತ್ತೆ. ಒಂದು ಕಣ್ಣಿಲ್ಲ, ಒಂದು ಕಾಲಿಲ್ಲ, ಹೇಗೆ ತೋರಿಸೋದು ಅಂತ ಹೇಳಿ ಕಡೆಗೂ ಒಂದು ಚಿತ್ರನ ಬಿಡಿಸಿ ರಾಜನಿಗೆ ತಗೊಂಡು ಬಂದು ಕೊಡ್ತಾನೆ. ರಾಜ ಅವನದನ್ನು ತನ್ನ ಮಗನಿಗೆ ಕೊಡ್ತಾನೆ. ಮಗ ಆ ಚಿತ್ರನ ನೋಡ್ತಾ ಇದ್ದಾಗೇ ಬೆರಗಾಗಿ ಹೋಗ್ತಾನೆ. ಅವನಿಗೆ ತುಂಬಾ ಸಂತೋಷ ಆಗೋಗುತ್ತೆ. ನಾನು ಇಷ್ಟೊಂದು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಅವನು. ಆ ಚಿತ್ರದಲ್ಲಿ ಏನು ವಿಶೇಷತೆ ಇತ್ತಪ್ಪ ಅಂತಂದರೆ, ಅವನಿಗೆ ಕಣ್ಣು ಮತ್ತು ಕಾಲು ಇಲ್ಲದೇ ಇರೋದನ್ನು ಬರೆದಿರ್ತಾನೆ. ಆದರೆ ಅದನ್ನು ಒಂದು ದೋಷದ ಹಾಗೆ ಬರೆದಿರೋದಿಲ್ಲ, ಒಂದು ಟ್ಯಾಲೆಂಟ್ ಥರ ತೋರಿಸಿರ್ತಾನೆ. ಹೇಗಪ್ಪ ಅಂತಂದರೆ, ಅವನು ಕುದುರೆ ಮೇಲೆ ಕುತ್ಕೊಂಡು ಬೇಟೆ ಆಡ್ತಾ ಇರೋ ಥರ ಒಂದು ಕಣ್ಣನ್ನ ಮುಚ್ಚಿ ತನ್ನ ಬಿಲ್ಲಿನಿಂದ ಗುರಿ ಇಡ್ತಾ ಇರೋದು, ಮತ್ತು ಒಂದು ಕಾಲನ್ನು ಮಡಚಿ ಕೂತಿರೋದು ಕುದುರೆ ಮೇಲೆ. ಈ ರೀತಿ ಒಂದು ಚಿತ್ರನ ಬರೆದಿರ್ತಾನೆ. ಇದನ್ನು ನೋಡಿ ಆ ಮಗ ತುಂಬಾ ಸಂತೋಷ ಪಟ್ಬಿಡ್ತಾನೆ. ರಾಜ ಆ ಮಗ ಖುಷಿ ಪಟ್ಟಿದ್ದನ್ನು ನೋಡಿ ಕೈ ತುಂಬ ಬಹುಮಾನ ಕೊಟ್ಟು ಅವನನ್ನು ಅಭಿನಂದಿಸಿ ಅವನ ಟ್ಯಾಲೆಂಟಿಗೆ ಅರಮನೆಯಲ್ಲಿ ಚಿತ್ರಕಾರನ ಕೆಲಸವನ್ನು ಕೂಡ ಕೊಡ್ತಾನೆ. ಈ ಕಥೆಯ ನೀತಿ ಏನಪ್ಪ ಅಂತಂದರೆ, ನಾವು ನೋಡೋದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಪ್ರತಿಭೆ ನಿರ್ಧಾರವಾಗುತ್ತೆ ಅನ್ನೋದು. ಮತ್ತಷ್ಟು ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Kinnaraloka YouTube channel.